ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ ಎನ್.ಟಿ. ಅವರು ದಿನಾಂಕ 8-6-2025ರಂದು ತಮ್ಮ ಹುಟ್ಟೂರು ನರಸಿಂಹಗಿರಿ ಗ್ರಾಮದ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಎಸ್ ವೆಂಕಟೇಶ್ ಅವರ ಹಾಗೂ ತಮ್ಮ ಮಾವನವರ ಮಗಳಾದ ಶ್ರೀಮತಿ ಎಸ್.ವಿ. ಪವನ್ ಕುಮಾರಿ ಜೊತೆ ಮನು ಕುಮಾರ್ ಜಿಬಿ ಅವರ ವಿವಾಹ ಮಹೋತ್ಸವದಲ್ಲಿ ಪಾಲ್ಗೊಂಡು ನವ ದಂಪತಿಗಳಿಗೆ ಸುಖ, ಶಾಂತಿ, ಸಮೃದ್ಧಿಯಿಂದ 100 ವರ್ಷಗಳ ಭಗವಂತನ ಕೃಪೆಯಿಂದ ಅನನ್ಯವಾಗಿ ಬಾಳಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಅವಿಭಜಿತ ಬಳ್ಳಾರಿ ಜಿಲ್ಲೆಯ ಮಾನ್ಯ ಸಂಸದರಾದ ಶ್ರೀ ತುಕಾರಾಂ, ಮಾನ್ಯ ಶಾಸಕರಾದ ಎನ್ವೈ ಗೋಪಾಲ್ ಕೃಷ್ಣ, ಟಿ ರಘುಮೂರ್ತಿ, ದೇವೇಂದ್ರಪ್ಪ, ಇ ಅನ್ನಪೂರ್ಣ ತುಕಾರಾಂ, ದ್ರಾಕ್ಷಾರಸ ಹಾಗೂ ವೈನ್ ಬೋರ್ಡ್ ನಿಗಮ ಮಂಡಳಿಯ ಅಧ್ಯಕ್ಷರಾದ ಡಾಕ್ಟರ್ ಬಿ ಯೋಗೇಶ್ ಬಾಬು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ದೊಡ್ಡರಾಮಣ್ಣ, ಶಶಿಧರ್ ಸ್ವಾಮಿ, ಕೂಡ್ಲಿಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಎಂ ಗುರುಸಿದ್ದನಗೌಡ, ಕೂಡ್ಲಿಗಿ ಪಟ್ಟಣ ಪಂಚಾಯಿತಿ ಸದಸ್ಯರಾದ ಶ್ರೀ ಕಾವಲಿ ಶಿವಪ್ಪ ನಾಯಕ್, ಕಾಂಗ್ರೆಸ್ ಮುಖಂಡರು ಮತ್ತು ಸಮಾಜ ಸೇವಕರಾದ ತಮ್ಮಣ್ಣ ಎನ್ಟಿ ಅವರು, ಇನ್ನೂ ಅನೇಕ ಗಣ್ಯಮಾನ್ಯರು, ಮುಖಂಡರು, ಬಂಧುಗಳು ಉಪಸ್ಥಿತರಿದ್ದರು ಎಂದು ವರದಿಯಾಗಿದೆ. ವರದಿಗಾರ ಹೊಂಬಾಳೆ ತಿಪ್ಪೇಸ್ವಾಮಿ ಮೀನಕೆರೆ, BSP news, Kudligi.